ತೇನಸಿಂಗ ಹಿಮಾಲಯ ಹತ್ತಿ ಕೆಳಗಿಳಿದು ಬರ್ತಿದ್ದ. ಎಲ್ಲ ಮಾಧ್ಯಮದವರು, ಟಿವಿಯವರು, ಪೇಪರ್ನವರು ಬಂದ್ರು. ಬಂದು ತೇನಸಿಂಗನಿಗೆ ಕೇಳ್ತಾರೆ, ಇದನ್ನ ಹೆಂಗ್ ಹತ್ತಿದ್ರಿ ನೀವು ಹಿಮಾಲಯ, ಎಷ್ಟು ದಿವಸದಿಂದ ಪ್ರಯತ್ನ ಮಾಡಾಕತ್ತೀರಿ? ಅವಾಗ ತೇನಸಿಂಗ್ ಒಂದ್ ಚಲೋ ಮಾತು ಹೇಳ್ತಾನೆ, ನಾ ಹಿಮಾಲಯ ಯಾವಾಗ ಹತ್ತೀನಿ ಅಂದ್ರ ಲೋಕದ ಕಣ್ಣಿಗೆ ನಾ ಇವತ್ತು ಹತ್ತಿ ಇಳಿದು ಬರಂಗ್ ಕಾಣಕತ್ತೈತಿ, ಆದ್ರ ನಾ ಹಿಮಾಲಯ ಯಾವಾಗ ಹತ್ತೀನಿ ಅಂದ್ರ ಯಾವಾಗ ನಾನು ತಂದೆ ಇಲ್ಲದ ಅನಾಥ ಮಗ, ನಾನು ತಂದೆನ ಕಳ್ಕೊಂಡಿದ್ದೆ ಸಣ್ಣವಿರೋದ್ರಾಗ. ನಮ್ಮವ್ವ ಬಂದು ಮಗ ಮುಪ್ಪಾನ ಮುದುಕಿ ತಾನು ನನ್ನ ಸಲುವಾಗಿ ರೊಟ್ಟಿ ಮಾಡ್ಕೊಂಡು ಬಂದು ನನಗೆ ತುತ್ತು ಮಾಡಿ ಉಣಿಸಿ ಕೆನ್ನೆಗೊಂದು ಮುತ್ತು ಕೊಟ್ಟು ಹಿಮಾಲಯ ಪರ್ವತದ ಕಡೆ ಕೈ ಮಾಡಿ ತೋರಿಸ್ತಿತ್ತು, ಮಗ ಇದು ಜಗತ್ತಿನೊಳಗೆ ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸಬೇಕು ಅಂತ ಯಾವಾಗ ನನ್ನ ಕಿವಿಯೊಳಗೆ ಊದದ್ಲಲ್ಲ, ನನ್ನ ತಾಯಿ ಸಂಕಲ್ಪ ಮಾಡಿದ ದಿವಸನ ನನ್ನ ಮನಸ್ಸು ಹತ್ತಿತ್ತು ಹಿಮಾಲಯ, ಇವತ್ತು ಬರೇ ದೇಹ ಹತ್ತೈತೆ ಅಷ್ಟೇ ಅಂತ.